ತುಮಕೂರು ನಗರ ನಿವೇಶನ ವಂಚಿತ ವಿಶೇಷ ವರ್ಗದ ಒಂಟಿ ಮಹಿಳೆಯರಿಗೆ ವಸತಿ ಸೌಲಭ್ಯ ಕಲ್ಪಿಸಲು ಆಶ್ರಯ ಸಮಿತಿ ಸಭೆಯಲ್ಲಿ ಕ್ರಮ ತುಮಕೂರು ನಗರ ಶಾಸಕರಾದ ಜ್ಯೋತಿ ಗಣೇಶ್ ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ಮತ್ತು ನಿವೇಶನ ವಂಚಿತರ ಹೋರಾಟ ಸಮಿತಿಯಿಂದ ತುಮಕೂರು ನಗರದ ವಿಶೇಷ ವರ್ಗದ ಮುನ್ನೂರ ಅರವತ್ತು ಅರ್ಹ ಫಲಾನುಭವಿಗಳ ಪಟ್ಟಿಯನ್ನು ಆಶ್ರಯ ಸಮಿತಿಯಲ್ಲಿ ಅನುಮೋದನೆ ನೀಡಿ ಸ್ಲಂ ಬೋರ್ಡ್ನಿಂದ ನಿಂದ ಡಿಪಿಆರ್ ಮಾಡಲು ಸೂಕ್ತ ನಿರ್ದೇಶನಕ್ಕಾಗಿ ಆಗ್ರಹಿಸಿ ತುಮಕೂರು ಸ್ಲಂ ಸಮಿತಿಯ ನಿಯೋಗ ನಗರ ಶಾಸಕ ಜ್ಯೋತಿಗಣೇಶ್ ರವರ ನಿವಾಸಕ್ಕೆ ಭೇಟಿ ಮಾಡಿ ಮನವಿ ಸಲ್ಲಿಸಲಾಯಿತು ಮನವಿ ಸ್ವೀಕರಿಸಿ ಮಾತನಾಡಿದ ಶಾಸಕರಾದ ಜ್ಯೋತಿ ಗಣೇಶ್ ನಗರದ ನಿವೇಶನ ವಂಚಿತ ವಿಶೇಷ ವರ್ಗದ ಒಂಟಿ ಮಹಿಳೆಯರಿಗೆ ವಸತಿ ಕಲ್ಪಿಸಲು ಆಶ್ರಯ ಸಮಿತಿ ಸಭೆಯಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದರು ಇನ್ನು ಇದೇ ಸಂದರ್ಭದಲ್ಲಿ ಸ್ಲಂ ಸಮಿತಿಯ ಪದಾಧಿಕಾರಿಗಳಾದ ಅರುಣ್ ಶಂಕರಯ್ಯ ಕಣ್ಣನ್ ಶಾರದಮ್ಮ ತಿರುಮಲಯ್ಯ ಗಂಗಾ ಕೃಷ್ಣಮೂರ್ತಿ ಕೋಡಿಹಳ್ಳದ ಗೋವಿಂದರಾಜ್ ಅಶ್ವಥ್ ನಿವೇಶನ ಹೋರಾಟ ಸಮಿತಿಯ ಮಂಗಳಮ್ಮ ಪೂರ್ಣಿಮಾ ಹನುಮಕ್ಕ ರತ್ನಮ್ಮ ಸುನಿಲ್ ಮಾರಿಯಮ್ಮ ನಗರದಲ್ಲಿ ಕೃಷ್ಣ ಕಾಂತಿರಾಜ್ ಚಕ್ರಪಾಣಿ ಮಾಧವನ್ ಮುರುಗನ್ ಹಾಗೂ ನಗರ ಸ್ಲಂನ ಕೆಂಪಣ್ಣ ಎಸ್ ಎನ್ ಪೀರ್ ಜಯಣ್ಣ ಜಯಮ್ಮ ವಸಂತಮ್ಮ ಮುಂತಾದವರು ಪಾಲ್ಗೊಂಡಿದ್ರು ವರದಿ ಪೀರ್ ತುಮಕೂರು ಇದು ಟಾರ್ಗೆಟ್ ಟ್ರೂತ್ ಸದಾ ನಿಮ್ಮೊಂದಿಗೆ ನಮಸ್ಕಾರ ರೈತರ ಸಮಿತಿ ನಗರದ ಶಾಸಕರಾಗಿರ್ತಕ್ಕಂತ ಮಾನ್ಯ ರೂಪಿ ಗಣೇಶ್ ಅವ್ರಿಗೆ ಈಗಾಗ್ಲೇ ಕೋವಿಡ್ ನಂತರದಲ್ಲಿ ಯಾರು ಒಂಟಿ ಮಹಿಳೆಯರಿದ್ದಾರೆ ವಿಶೇಷ ವರ್ಗದಲ್ಲಿ ಇರ್ತಕ್ಕಂತ ಮಹಿಳೆ ಇರ್ತಾರೆ ಮುನ್ನೂರ ಅರವತ್ ಜನರ ಅರ್ಹ ಫಲಾನುಭವಿಗಳ ಪಟ್ಟಿಯನ್ನ ನಗರ ಪಾಲಿಕೆಯಿಂದ ಗುರುತಿಸಿ ಅವರ ಒಂದು ದಾಖಲಾತಿಗಳನ್ನ ಪರಿಶೀಲಿಸಿ ಬಗ್ಗೆ ಪರಿಶೀಲನೆ ಮಾಡಿರ್ತಕ್ಕಂಥದ್ದಿಲ್ಲ ಇದ್ರ ಬಗ್ಗೆ ಆಶ್ರಯ ಸಮಿತಿಯಲ್ಲಿ ಒಂದು ತೀರ್ಮಾನ ಮಾಡಿ ನಂತರದಲ್ಲಿ ಒಂದು ಸ್ಲೋಡ್ ಇಂದ ಡಿ ಪಿ ಆರ್ ಮಾಡಿಸಿ ನಮ್ಮಲ್ಲಿ ಲಪೇಟೆ ಇರ್ತಕ್ಕಂತ ಸಲ ಆಗಿರ್ಬೋದು ಅಥವಾ ಮರಡೇನಲ್ಲಿ ಆಗಿರ್ಬೋದು ಈ ಮುನ್ನೂರ ಅರವತ್ತು ಒಟ್ಟಿ ಮಹಿಳೆಯರಿಗೆ ನಿವೇಶನವನ್ನ ಮನೆಗಳನ್ನ ಕಟ್ಟಿಸಿಕೊಡ್ಬೇಕು ಅಂತ ಒಂದು ಮನವಿಯನ್ನ ಕೊಟ್ಟಿದ್ದೀವಿ ಅದಕ್ಕೆ ಮಾನ್ಯ ಶಾಸಕರು ಸಕಾರಾತ್ಮಕವಾಗಿ ಸ್ಪರ್ಧಿಸಿ ಆಶ್ರಯ ಸಮಿತಿಯಲ್ಲಿ ತೀರ್ಮಾನ ಮಾಡಿ ಇವರಿಗೆ ಒಂದು ನೆಲೆಯನ್ನ ಕಲಿಸ್ತಕ್ಕಂತ ಕೆಲಸ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಈ ಒಂದು ವಿಷಯವನ್ನ ಇಟ್ಕೊಂಡು ಇವತ್ತು ಮಾನ್ಯ ಶಾಸಕರ ಗಮನಕ್ಕೆ ಉತ್ಪೂರ್ತ ಸ್ಲಂ ಸಮಸ್ಯೆಗಳನ್ನು ಸಹ ಅವರು ಗಮನಕ್ಕೆ ತಂದಿದ್ದೀವಿ ತುರ್ತಾಗಿ ಇದ್ರ ಬಗ್ಗೆ ಅವತ್ತು ಸಭೆಯನ್ನು ಸಹ ಮಾಡ್ತೀವಿ ಅಂತ ಹೇಳಿ ಈಗ ನಮ್ಗೆ ಭರವಸೆಯನ್ನ ಕೊಟ್ಟಿದ್ದಾರೆ